ಏನ್ ಮಾಡತ್ತೀರಿ ಗೊರಕ್ಕರು?
ಏನಿಲ್ಲ, ಸುಮ್ ಕೂತೀನಿ. ಯಾಕ?
ಯಾಕಿಲ್ಲವಾ, ಊಟ ಮಾಡೀರಿ?
ಮಾಡಿನವ, ನೀ ಮಾಡಿದಿ?
ಹ್ಞೂ.
ಯಾಕೆ ಈ ಕಡೆ ಬಂದಿದ ಗಾಡಿ?
ಕಡೆ ಬಂದಿಲ್ಲ, ಸುಮ್ ಬಂದಿದ. ಒಂದ್ ಜರ ನಿನ್ ಬರ್ ಕೆಲಸ ಇದ್ದಿತ್ತು.
ಏನವ ಕೆಲಸ?
ಒಂದ್ ಜರ ರೊಕ್ಕ ಕೊಡ್ತಿ ಅಕ್ಕ?
ಏ ನಂದೇ ಕಟ್ಟದ ರೊಕ್ಕ, ನಾ ಎಲ್ಲಿದ್ ಕೊಡ್ಲಿ?
ಸಾಂಗ್ ಅದೇ, ಸಾಂಗ್ ಕಟ್ಟದ, ಒಂದ್ ಜರ ಕೊಡೋಲ್ಲ, ಮಾತು ಕೊಡ್ತೀನಿ.
ಕೊಟ್ರು ಬಿ ನೀವು ಜಲ್ದಿ ಕೊಡಲ್ಲವ ನಮಗ.
ಕೊಡ್ತೀನಿ ಕೊಡು ಅವ, ಎಟ್ ಮಾಡಾಕತ್ತಿದ್ರು.
ನೋಡವ್ವ, ನಾ ರೊಕ್ಕ ಕೊಡ್ತೀನಿ, ಮತ್ ನೀ ನಾಳೆ ಕೊಡ್ಲಿಲ್ಲ ಅಂದ್ರ ಮೊದಲೇ ತಿರುಗಾಡ್ದ ಜಗಳ ಮಾಡಕ್ ಬರ್ತೇವ ನೀ ತಿರುತೀರಿ.
ಇಲ್ಲವ, ಕೊಡ್ತೀನಿ ಕೊಡುವಲ್ಲ. ನನ್ ಗಂಡ ಗಳಸಿಕ್ ಹೋಗ್ಯಾನ, ಒಂದ್ ಜರ ಕೊಡುವಲ್ಲ, ಹಂಗ್ಯಾಕ್ ಮಾಡಾಕತ್ತಿದಿ?
ನೋಡವ್ವ, ನಾ ಈಗ ಹೇಳಗತ್ತೀನಿ ನಿನಗ, ಮತ್ ನೀ ಆಮ್ಯಾಗ ರೊಕ್ಕ ಬೇಡಕ್ ಬರ್ನ, ನೀ ಯಾವಾಗ ಕೊಟ್ಟಿದಿ ಯಾವಾಗಿಲ್ಲ ಅಂತ ಅನ್ಕೊಂಡ್ ಕೂತಿ ನೋಡ್, ನಾ ಈಗ ಹೇಳಗತ್ತೀನಿ.
ಇಲ್ಲ, ಕೊಡ್ತೀನಿ ತಗೋ, ನಾ ಇಟ್ಕೋ ತಗೋ ನೀನ್ ರೊಕ್ಕ.
ಬರ್ತೀನಿ ರೊಕ್ಕ ಮತ್ ಕೊಡ್ಬೇಕ್ ನೋಡವ್ವ ನೀ.
ನಿನ್ ಜಲ್ದಿ ತಗೊಂಬವ ಸಿಂದ್ರ, ಸಂಗ್ ಕಟ್ಟದದ, ರೊಕ್ಕ ಕೊಡ್ಲೆ ಕಟ್ ಕಳ್ಕೊಂತ ನೋಡ್ಕಿ. ಇದಕ್ಕರೆ ತೊಂಬ ಯಾವ ಇಡ್ತಾನ ಮಾಡ್ತಿ ರೊಕ್ಕ ತರ್ಲಿಕ್ಕೆ.
ಹಿಡಿಯವ ರೊಕ್ಕ. ಎಟ್ ಮುಚ್ಚ ತೋಲಗತ್ತಿದೇವ ರೊಕ್ಕ ನೀ? ನೋಡವ್ವ, ತಂದು ಕುಡು ನೀ, ಈಗ ಹೇಳಗತ್ತಿನ. ಮತ್ ರೊಕ್ಕ ಈಗ ವಯಾಗ ರಂಬುಸಿದ್ನಿ, ಮತ್ ನಾ ರೊಕ್ಕ ಬೇಡಕ್ ಬರನ, ಮತ್ ಇಲ್ಲ ತನ್ಕಿರಿ ಜಗಳಕ್ ಬಂದಿ ಯವ ನೀ. ಹಿಂಗೆ ಇದ್ದಿದ್ ನೀ ಕಜ್ಜರ್ ನಾಯಿಗತ್ತಲೆ.
ನಿನ್ನೆ ಗೌರಂಬಲ್ಲಿ ತೊಗೊಂಡಿನಿ, ಇವತ್ತು ಯಾರು ಬಲ್ಲಿ ಇಸ್ಕೋಬೇಕು? ಇವತ್ತಿನ ಸಾಂಗ್ ಅದ, ಏನು ಮಾಡ್ಬೇಕವ್ವ? ಇಲ್ಲೇ ಕಾಳಕ್ಕ ಕೂತಾವ, ಅಕ್ಕಿ ಹೋಗ್ಬೇಕು, ಏನ್ರ ಮಾಡಿ ಇಸ್ಕೊತೀನವ. ಮತ್ತೆ ಕಾಳಕ್ಕ.
ಏನಿಲ್ಲ, ಸುಮ್ ಕೂತೀವಿ ನೋಡಿ ಈಗ ಜರ.
ಊಟ ಆಗ್ಯದ?
ಊಟ ಆಗ್ಯದ, ಊಟ ಮಾಡೇ ಬಂದು ಕೂತೀವಿ ನೋಡಿ. ತಣ್ಣಗೆ ಯಾಕೋ ಮನ್ಯಾಗ ದಗಿ ಆಗ್ಲಕತ್ತ ಕುಂತೀವಿ ನೋಡಿ.
ಫ್ಯಾನ್ ಹಚ್ಕೊಂಡ್ ಕುಂದಿರ್ಬೇಕಲ್ಲ.
ಏನು ಲೈಟ್ ಹೋಗೋದು ಬರೋದು ಮಾಡ್ತಾವ, ಲೈಟೇ ಇರಲ್ಲ. ಅದಕ್ಕೆ ಸುಮ್ಮನೆ ಗಿಡ ಅದಲ್ಲ, ಗಿಡದ ಮ್ಯಾಲೆ ಕೂತೀನಿ. ಹಿಂಗೆ ಬಂದಿಯಲ್ಲ, ಆಗ್ಯದ ಊಟ?
ಆಗ್ಯದವ.
ಹಿಂಗೆ ಬಂದಿಯಲ್ಲ ಯಾಕೋ?
ಏನಿಲ್ಲ, ಸ್ವಲ್ಪ ಕೆಲಸ ಇದ್ದಿತ್ತು ನಿಂಬಲ್ಲಿ, ಕೊಡ್ತಿ ಇಲ್ಲ ಅನ್ನತ್ತೆ.
ಏನು ಕೆಲಸ? ಏನು ಕೊಡೋದಾದ್ರೆ ಕೊಡ್ತೀವಿ, ಇಲ್ಲಂದ್ರೆ ಇಲ್ಲತ್ತೀವಿ. ಏನು ಕೆಲಸ?
ಇವತ್ತು ಸಾಂಗ್ ಕಟ್ಟೋದವ, ಒಂಜರ ರೊಕ್ಕ ಕೊಡ್ತಿ 2000 ರೂಪಾಯಿ.
ಅಯ್ಯವ್ವ, ನನಗೂ ಸಂಕಟ ಯವ್ವ. ನಾನು ಮನಾರ ನಾಲ್ಕೈದು ಸಂಘ ಮಾಡ್ಕೊಂತ ಕೂತೀನಿ, ನಾನು ಕಟ್ಟಾವ. ನನ್ನ ಬಳಿ ಭೀ ರೊಕ್ಕ ಇಲ್ಲವ. ನಾನು ನಿನ್ನೆ ಒಂದು ಸಂಘ ಕಟ್ಟೀನಿ, ಮತ್ತು ನಾಳೆಗೆ ಒಂದದ ನಂದು. ನಾನು ಯಾರಿಗೆ ಬೇಡಲ್ಲಕತ್ತೀನಿ, ರೊಕ್ಕ ಇಲ್ಲ ಯವ್ವ. ಎಂಥ ಹೇಳಕ್ಕೆ ಬಾಯ್ತಾರ್ದು ಯವ್ವ, ಇದ್ದಾಗಾರ ಕೇಳ್ಬೇಕಿಲ್ಲ.
ಇವತ್ತೇ ಬಂದಿದ್ದಕ್ಕ ಸಂಘ, ಏನು ಮಾಡ್ಬೇಕವ?
ಇಲ್ಲ, ನನ್ನ ಬಳಿ ಭೀ ಇದ್ರೆ ಕೊಡ್ತಿದ್ದ, ಇತ್ತಂದ್ರೆ ನಾ ಇಲ್ಲ ಅನ್ನಲ್ಲವ ಯಾರಿಗೂ. ಇಲ್ದಾಗ ಬಾಯಿ ತೆರೆದು ನೋಡ್ಕೊಡಿ, ಎಲ್ಲರಿಗೆ ಒಂದಿನ ಕಷ್ಟ ಇರೋದ.
ಮತ್ತು ನಿನ್ನ ಗಂಡ ದುಡಿತಾನಲ್ಲ, ಕೊಡೋಲ್ಲ, ಹಂಗ್ಯಾಕೆ ಮಾಡಕತ್ತಿದಿ?
ನಿನ್ನ ಗಂಡ ಏನು ಮನ್ಕೋತಾನ ಮನ್ಯಾಗ?
ನಮ್ಮ ಬಡವ ಅದಾವ, ನಮ್ಮ ಸಂಸಾರ ನಾವೇ ಮಾಡ್ಬೇಕವ.
ಬಡ್ರು ಇದ್ರ ಸಂಸಾರ ಹರಕಿದ್ರ ಎದಕ್ಕೆ ತೊಗೋಬೇಕವ ಸಂಘ ಪಂಗ? ತೊಗೊಳಗೇನೋ ಚಂದ ಅನಿಸ್ತದ. ಅದು ಕಟ್ಟಾಗ ನೋಡಿ ಹೆಂಗೆ ಆಗ್ತದ. ಹಿಂಗೆ ಮನೆ ಮನೆ ತಿರುಗಾಡಿ ಅಲ್ಲಿ ನಿನ್ನ ಬಲ್ಲಿ ನಿನ್ನ ಬಲ್ಲಿ ಇಸ್ಕೊಂಡು ಕಟ್ಟೋದು, ಮತ್ತು ಹೊಳ್ಳಿ ಅವ್ರಿಗೂ ಕೊಡೋದಾಗಲ್ಲ. ನಂದು ಹಂಗೆ ಆಗ್ಯದ ಬಾಳೆ, ಏನು ಮಾಡ್ತೀವಿ?
ಏನು ಮಾಡ್ಬೇಕು? ಆ ಸಾಂಗ್ ತಗೋ ಟೈಮಿಗೆ ಹಿಂಗೆ ಅನ್ನಿಸ್ತದ, ಸಾಂಗ್ ತಗೋ ಮಾಡಕ್ಕ.
ಹ್ಞೂ, ಕಟ್ಟೋದಂದಕ್ಕೆ ಹಿಂಗೆ ಬರ್ತದ, ಹ್ಯಾಂಗೆ ಮಾಡೋದು?
ಹ್ಞೂ.
ನನ್ನ ಬಳಿ ಭೀ ಇಲ್ಲ ಕೊಡಿ, ಇದ್ರೆ ಕೊಡ್ತಿದ್ದ.
1000 ರೂಪಾಯಿ ಕೊಡು ಅವ್ರು, 2000 ರೂಪಾಯಿ ಇಲ್ಲದಂದ್ರೆ.
1000 ರೂಪಾಯಿ ಮತ್ತು ನನಗೆ ಕಟ್ಲಿಕ್ಕೆ ಕಮ್ಮಿ ಬೀಳ್ತಾವ. ಈಗ ನೋಡು, ನಿಂದು ಸಂಘ ಅದತ್ತಿ, ಈಗ ನನಗೆ ನಾಳೆ ಕಟ್ಟದ, ನೀ ನಂಗೆ ನಾಳೆ ಕೊಡೋದು ಆತದ ನಿಂಗೆ?
ಕೊಡ್ತೀನಿ ತಗೋ ಯವ್ವ.
ನಾನು ದಿನ ನಾಳೆಗೆ ಅದ ಸಂಘ, ನೀ ಇವತ್ತದ ಅಲ್ಲಕತ್ತಿದ್ದಿ. ನೀವು ಬೇಕಾದ್ರೆ 1000 ರೂಪಾಯಿ ನನ್ನೂ ಕಟ್ಟಾವ ಇಟ್ಕೊಂಡಿನಿ, ಕೊಡ್ತೀನಿ. ನಂಗೆ ನಾಳೆಗೆ ಎಟ್ಟತ್ತಿರು ಕೊಡಬೇಕು.
ಆಯ್ತು ತಗೋ, ಇವತ್ತು ಆಯ್ತಂದ್ರೆ ಕೊಡ್ತೀನಿ, ಇಲ್ಲ ನಾಳೆ ಆಯ್ತಂದ್ರೆ ಕೊಡ್ತೀನವ್ವ.
ಕೊಡ್ಬೇಕಾ? ಮತ್ತು ಆಮ್ಯಾಗ ಸುಮ್ಮ ಮಾರಿ ಕರ್ಗ ಮಾಡ್ಕೋಬಾರ್ದು ನೋಡು, ದುಡ್ಡು ತಾಯಿ ಮಕ್ಳಿಗೆ ಅಗಲಿಸ್ತದ.
ಕೊಡ್ತೀನಿ ತಗೋ,
ಮತ್ತು ಆಮ್ಯಾಗ ಸುಮ್ಮ ಯಾಕೆ ನಾವು ನಾವು ಗೆಳತಿಯರು ಒಂದೇ ಓಣ್ಯಾಗ ಇದ್ದೆವು. ಮೊದಲೇ ಗೆಳತನದಾಗಂತರೂ ರೊಕ್ಕದ ವ್ಯವಹಾರ ಮಾಡ್ಲಿಕ್ಕೆ ಹೋಗ್ಬಾರ್ದು, ಮೊದಲು ಕೊಡ್ಲಿಕ್ಕೆ ಹೋಗ್ಬಾರ್ದು. ಆಮ್ಯಾಗ ಕಚ್ಚಾಡೋದು ಆಗ್ತದ ನೋಡು. ಮತ್ತು ತಿಳಿದು ಹೀಗೆ
ಕೊಡ್ತೀನಿ ಕೊಡವ್ವ, ಯೋಚನೆ ಮಾಡು.
ಹೇಳ್ತೀನಿ ನೋಡ. ಈಗ ನನ್ನ ಬಲೆ ಇಟ್ಕೊಂಡು ಕೂತೀವಿ ನಾವೇ, ಮತ್ತು ನನಗೂ ಕಟ್ಟಾವ ನಾಳೆಗೆ. ಹಿಡಿ ನೀ ನಾಳೆಗೆ ಮತ್ತೆ ಹಂಗ್ಯಾಕೆ ತೋತೇವೆ ಅಡ್ಡ ಕೈಲೆ ಮುಚ್ಚಿ.
ಬಾ. ಹಂಗೆ ತೋತೀನಿ ಕೊಡವ್ವ, ಹೋಗ್ತೀನಿ ನೋಡು.
ನಾಳೆ ಕೊಡ್ಬೇಕು ನೋಡ.
ಹ್ಞೂ.
ಹೋಗು. ಊರ್ದೆ ಸಂಘ ಮಾಡ್ಕೊಂಡು ಕುಂದ್ರಾದು, ಸಂಘ ಕಟ್ಟೋದು ಬರ್ ನಮ್ಮ ಮನೆ ಮನೆ ತಿರ್ಗಾಡೋದು ಎದಕ್ಕೆ ಮಾಡ್ಬೇಕು? ಯಾವ ಹೊಲಸು ಎದಕ್ಕೆ ತೊಗೋಬೇಕು ಸಂಘ? ಕೈಲಿ ಆಲಿಲ್ಲ ಅಂದ್ರೆ ಇದ್ದು ನನ್ನ ಬಲ್ಲಿ ರೊಕ್ಕ ಏನು 2000 ಪೂರ ಕೊಟ್ರಿಕೆ ಅಂತ ತಂದು ಕೊಡಕ್ಕಿವ, ಕೊಡ್ಲಿಲ್ಲ ಅಂದ್ರೆ ಮತ್ತೆ ನಾಳೆಗೆ ಸುಮ್ಮನೆ ಜಗಳಕ್ಕೆ ಮೂಲ. ಅದು 1000 ತಂದು ಕೊಟ್ಟು ಹೆಸರು ಆಲೇಕಿ ಸುಮ್ಮನೆ ತಗೋತಾವ ಸಂಘ. ಸಂಘ ತೊಗೊಂಡದಾರ ಗೊತ್ತೇ ಇರ್ತದ, ಮನ್ಯಾಗ ಹಾಳು ಕತ್ತಿ ಬಿಕ್ಕೋತ ಮಂದಿ ಬಾಗಲ್ ಬಾಗಲ್ ತಿರ್ಗಾಡ್ಕೋತ ಕುಂದಿರ್ತಾರೆ ಮಂದಿ ಮನೆ ಮನೆ. ಕಟ್ಬೇಕು, ಹೋಗ್ಬೇಕು ಕೆಲ್ಸಕ್ಕೆ, ಹೋಗ್ಯಾರ ಕಟ್ಬೇಕು ಮನಸ್ಸು. ನಾಳೆ ಕೊಟ್ಟು ಸಲ ಕೊಡ್ಲಿಕ್ಕಂದ್ರೆ ನಾನು ಹರಿದು ಹಂಡಿ ಪಲ್ಯನೇ ಮಾಡ್ತೀನಿ.
ಆಕಿ ಸಾಲ ತೊಂದು ಹೋದಳು, ನಾಳೆ ಕೊಡ್ತೀನಿ ಸಂಕಟದ ಕೊಡುವ ತನ್ಕಿರ ಬೆಲ್ ಬಂದ್ಕಿರ ಬೆಣ್ಣಿ ಬೆಣ್ಣಿ ಮಾತಾಡಿ ಹೋದಳು. ಇವತ್ತು ನನಗೆ ಕಟ್ಟದ, ಏನು ಮಾಡ್ಬೇಕವ್ವ ಈಗ? ಏನು ಕೊಡ್ತಾಳ ಮಾಡ್ತಾಳ ಯಾರಿಗ್ ಗೊತ್ತು. ಕಡೆ ಸುಮ್ಮನೆ ಕೊಟ್ಟೆವ ನಾ ಮಡ್ಸ ಇದಕ್ರೆ ಎಂತಕಿನ ಕೈಯಾಗ ಕೊಟ್ಟಲ್ಲ.
ಏನ ನಿನಗಾರ ಯಾಕೆ ಏನಾಗ್ಯದ ಒಟಾಸ್ಕೊತ ನಡ್ದಿಯಲ್ಲ ಯಾಕ?
ಏನು ನಾ ಹುಚ್ಚಿ ಆಕೆ ದುರ್ಗವ್ವ ನನ್ನ ಸಂಕಟಕ್ಕೆ ರೊಕ್ಕ ಕೊಡುವ ತಂದಳು, ಕೊಡ್ತಾಳ ತನ್ಕಿರ್ ನಾ ಕೊಟ್ಟಿನಿ.
ಹ್ಞೂ,
ಇವತ್ತು ನಾ ಸಂಕಟದ ಒಟ್ಟ ಕೊಡಲ್ಲ ಈಗ, ಅದಕ್ಕೆ ಆಕೆ ಮನೆಗೆ ಹೋಗ್ಲಗುತ್ತಿನ ಇವತ್ತು.
ಯಾವಾಗ ಅದಾಳ ನಿನ್ನೆ?
ಹ್ಞೂ, ನೀನು ಒಯ್ದ.
ಯಾವ ನಾ ಹ್ಯಾಂಗೆ ಮಾಡ್ಲಿ? ನೀನೇನ ನಿನ್ನೆ ನೀ ಕೊಟ್ಟಿದ್ದಿ, ಈಗ ನನ್ನ ಬಳಿ ಬಂದು 1000 ಒಯ್ದಾಳ.
ಏನೇನ ಕುಡ್ಬೇಡ ನೇನ ಹುಚ್ಚಿ, ನಾ ಕೊಟ್ಟು ಕರ ಹುಚ್ಚ ಕೂತಿ ನೋಡು.
ಇದು ನೋಡವ ಕರ್ಮ ಹ್ಯಾಂಗದ, ನಿನ್ನ ಬಲ್ಲಿ ಬಂದ, ನಿನ್ನ ಬಲಿ ಬಂದದ್ದು ಗೊತ್ತಿಲ್ಲ ನೋಡಿ, ಜರ ಬಂದು ಅಂದಿಲ್ಲಲ್ಲ ನೀನ ನನಗೆ ನೀ.
ನನಗೇನು ಗೊತ್ತು ನೀವು ಕೊಡ್ತೇನದು? ಆಕೆಗೆ ಬರ್ತಾಳ ಅನ್ನೋದು ನನಗೇನು ಗೊತ್ತು?
ಬಂದಳವ ಈಗ ಏನು ಮಾಡ್ಲಕತ್ತಿದ್ದೆವ ಕಾಳ ಅಕ್ಕ ಅಂದಳು. ಏನಿಲ್ಲ ಸುಮ್ ಕೂತಿನದ. ರಂಬಸ್ ಕೇಶಂದ್ರ 2000 ಬೇಳಕತ್ತಳು.
ಹ್ಞೂ.
ನನ್ನ ಬಳಿ 2000 ಇಲ್ವಾ, ನನಗೂ ಇದ್ದು ಇವ ರೊಕ್ಕ ಇದ್ರೂ ಕೊಡ್ಲಿಲ್ಲ, ನನಗೂ ಕಟ್ಟಾವ. ಅದಕ್ಕೆ 1000 ಅಲ್ಲಕತ್ತದ ಬಿಡು. ಮತ್ತು ಎಲ್ಲರಿಗೂ ಇರೋದೆಲ್ಲ ಕಷ್ಟ ಸಂಗಿಂದಾಗೆ ನನ್ನ ಬಳಿ ಒಂದಿನ ಇರ್ತಾವ, ನಿಮ್ಮ ಬಳಿ ಒಂದಿನ ಇರಲ್ಲ, ಹಿಂಗೆ ಇರ್ತದ ಕೊಟ್ಟವ.
ನಾನು ಹಿಂಗೆ ಅಂದೆ, ಕೊಟ್ಟಿ ನೋಡಿ ಈಗ ಕೊಡಲ್ಲ ಈಗ ನನಗ ಅದೇ ಈಗ ಇವತ್ತು.
ನಾನೇನ ಜನ ಹಿಂಗ್ಯಾರ ನೇನ, ಅದಕ್ಕೆ ಒಟ್ಟ ಓಣೆ ಅಂತವಲ್ಲ ಆಗಲಿ, ಕಳು ಬಳ್ಯಾಗ ಆಗಲಿ, ಈಗ ಗೆಳ್ತನದಾಗ ಆಗಲಿ, ಒಟ್ಟ ದುಡ್ಡು ಕೊಡೋದಾಗಲಿ ತೊಳೋದಾಗಲಿ ಒಟ್ಟ ಮಾಡಬಾರ್ದು ನೋಡು. ಈಗ ಓಣೆ ಅಂತವಲ್ಲ ನೋಡಿ, ರೊಕ್ಕ ಕೊಟ್ಕೆರೆ ಈಗ ಈಗ ಜಗಳಕ್ಕೆ ಮೂಲೆ ಅದ ನೋಡಿ ಈಗ ಆಕಿನ ಬಲಿ.
ನೋಡವ್ವ, ಸುಮ್ಮನೆ ಕೊಟ್ಟಲ್ಲವ ನಾ ಮಾಡ್ಸ ಕಡಿ.
ಮೊದಲೇ ಕೆಟ್ಟ ಕಟ್ಟು ಮುದ್ದದ ಮೊದಲೇ ಗಂಡ ಅದನ್ನು ಕೆಲ್ಸಕ್ಕೆ ಹೋಗಲ್ಲ, ಬಗ್ಸಿಗೆ ಹೋಗಲ್ಲ, ಹೋಗಿ ಊರ್ದೆ ಮಂದಿದ್ ಮಾತಾಡ್ಕೊತ ಕುಂದಿರ್ತದ ಕಲ್ ಚದರತೆ ಕಟ್ಟಿಗಿ.
ನನ್ನ ಗಂಡ ದಿನ ದುಡ್ಲಿಕ್ಕೆ ಹೋಗ್ತದ. ನಾ ಕದ್ಕರ ಗಂಡು ಕದ್ಕರ ಕೊಟ್ಟಿನಿ. ಈಗ ನಾನು ಗಂಡನ ಕೈಲಿ ಬೈಸ್ಕೋಬೇಕು ನೋಡ, ಯಾವಾಗ ಬರ್ತಾನೆ ಯಾವಾಗ ಇಲ್ಲವ.
ಅಯ್ಯೋ ಚಂದಿಲ್ಲ ಕರ್ಮ ನಂದು ಬಿಡು. ಇನ್ನ ನನ್ನ ಮನ್ಯಾಗ ಅವ ನನ್ನ ಗಂಡ ಕೇಳಂಗಿಲ್ಲ. ಆದ್ರ ಈಗ ಕೇಳಲ್ಲ ಅನ್ನೋದು ಹೆಂಗೆ ಕಟ್ಟೋದದ? ಈಗ ಮತ್ತೆ ಬೇಡ್ಲಿಕ್ಕೆ ಹೋದಂದ್ರೆ ಮೊನ್ನೆ ಕೊಟ್ಟಿನಿಲ್ಲತ್ತಾನ ಅವನು.
ಹ್ಞೂ.
ಈಗ ಇದು ಕೊಟ್ಟು ಕೂತಲ್ಲ ಅವನು ಕೊಡ್ತಾಳೆ ಏನು ಮಾಡ್ತಾಳೆ ನೋಡ, ಹೋಗ್ಯಾರ ಬಾ ಹೋಗು.
ಏನು ಮಾಡ್ತಾಳೇನು ಏವ, ಸುಮ್ಮನೆ ಕೊಟ್ಟಲ್ಲ ಏವ ತಾಯಿನ.
ಹೋಗ್ ಬಾ ನೋಡ ಹೋಗು.
ಅಕ್ಕ, ಅಯ್ಯೋ ಎಲ್ಲಿ ಹೋಗ್ಯದ? ಬಾಗಿಲು ಕೊಂಡಿ ಹಾಕೊಂಡು ಹೋಗ್ಯದಲ್ಲ ಮಡಸ. ಯಾವಾಗ ಬರ್ತದ ಯವ್ವ ತಾಯಿ? ನಾ ಸುಮ್ಮನಾರ ಕೊಟ್ಟಲ್ಲ ಕಡಿ, ಬಾಗಿಲು ಕೊಂಡಿ ಹಾಕೊಂಡ್ಕರ್ ಹೋಗ್ಯದ. ಏನವ್ವ, ನಾ ಯಾಕಡ್ದು ಕೊಟ್ಕರ್ ಕೂತಲ್ಲ ಕಡಿ. ಏನ್ ಮಾಡ್ಬೇಕು ನಾ ಇವತ್ತು ಸಂಗಿಗೆ? ಇದಕ್ಕರ ಏನು
ಯಾಕ ಇಲ್ಲ?
ಇಲ್ಲ ಯವ್ವ, ಬಾಗಿಲು ಕೊಂಡಿ ಹಾಕೊಂಡ್ಕರ್ ಹೋಗ್ಯಾಳ. ನಾ ಬರ್ತೀನಿ ನಾನು ಹೋಗ್ಯಾಳ, ಯಾರಿಗ್ ಗೊತ್ತಾಕಿ? ಏನ್ ಮಾಡ್ಬೇಕು ನಾವು?
ಅಯ್ಯ ಎಲ್ಲಿ ಕೆಲ್ಸಕ್ಕೆ ಎಲ್ಲಿ ಹೋಗ್ಯದ ನೋಡತ್ತೀನಿ.
ಅಯ್ಯ, ಎಲ್ಲಿ ಕೆಲ್ಸಕ್ಕೆ ಹೋತು ಮಣ್ಣಾಗ ಇಡ್ಲಿ ಇದಕ್ಕ.
ಏನು ಮತ್ತೆ ಯಾರಿಗೆ ಟೊಪ್ಪಿಗೆ ಹಾಕಲ್ಕ್ ಹೋಗಾಳ ಯಾರಿಗೆ ನೀನು?
ಯಾರಿಗೆ ಹಾಕಕ್ ಹೋಗ್ಯಾಳೇನ್ ಯವ್ವ ಮಡಸ ಇದಕ್ಕರ್ ನಾ ಸುಮ್ ಕೊಟ್ಟು ಕೂತಲ್ಲ ಕಡಿ. ನನ್ ಸಂಗಿಗೆ ಏನ್ ಮಾಡ್ಬೇಕು ನಾ ಈಗ?
ನೀನು ಕೊಟ್ಟು ಕೂತಿ, ನಾನು ಕೊಟ್ಟು ಕೂತೀನಿ, ಈಗ ನನಗೂ ಸಂಘ ಅದ, ಈಗ ಬರ್ತಾರ ಸರ.
ಏನ್ ಮಾಡ್ಬೇಕು ಯವ್ವ ಮಡಸ ಕಡಿ?
ಅಯ್ಯವ್ವ ಇದೇನು ಬಂತು ನೋಡು ಕರ್ಮ ನೋಡಿ, ಇನ್ನೊಂದ್ ಜರ ನಿಂತ ಕೇಶಂದ್ರ ಮತ್ತೆ ಬಾ.
ಏನ್ ಇನ್ನೊಂದ್ ಜರ ಇತ್ತು ಬಂದ್ರಿ ಮತ್ ಬಾ ಕೊಂಡಿ ಹಾಕೊಂಡಿರ್ತದೇನೆ, ಯಾರು ಗೊತ್ತ.
ಬರ್ತಿರ್ಬೇಕು ತಗೋ ಆಕಿ ಮತ್ತೆ ಎಲ್ಲಾರು ಹೋಗಾಳೆ, ಯಾರಿಗಾರ ಟೋಪಿ ಹಾಕಲ್ಕೆ ಹೋಗಾಳಕಿ, ಯಾಕೋ ಇದೇ ಗತ್ತು ಕಲ್ತಂಗ ಕಾಡ್ತಾಳಕಿ ಹೊಡಸು. ಬರ್ರಿ ತಡಿ ನೋಡ, ನಾನು ನೋಡ್ತೀನಿ.
ದುರ್ಗಾವಕ್ಕ, ಎಂತ ತಿಪ್ಪೆ ಕೂತಿದಲ್ಲ?
ಏನ್ ಹೇವ? ಏನ್ ಮಾಡ್ಬೇಕು, ಸುಮ್ ಕೂತೀನಿ.
ಒಂದ್ 2000 ಅವ ಕೊಡು ಸಂಗಿ ರೊಕ್ಕ ಕಟ್ಲಿಕ್ಕ.
ಓ ಯವ್ವ, ನನ್ ಬಾಯಲ್ಲಿ ಕೇಳ್ತೆ ಯವ್ವ. ನಾನೇ ಇಬ್ರು ಬಳಿ ಇಸ್ಕೊಂಡ್ ಬಂದಿಕ್ರ ಕೂತೀನಿ ಇಲ್ಲಿ ಕಂಟ್ಯಾಗ, ಅದಕ್ಕೆ ಕೂತೀನ ಮನ್ಯಾಗ.
ಏ ಹಾ ಮಾಡ್ಬೇಡ ಯಾವ, ಕಾಲ್ ಬೀಳ್ತಿರು ಕೊಡು ಒಂದ್ 2000 ರೂಪಾಯಿ.
ನಿನ್ನೆ ಕೂಡ ಯಾವ ನನಗೆ.
ಯವ್ವ ಜರ ಕೊಡೋಣ ನೆಟ್ ಮಾಡ್ತಿಲ್ಲ.
ಓ ಇಲ್ಲವ, ಹೋಗ್ ಸುಮ್ ಹೋಗ್, ಅಂಬಲ್ ಇಲ್ಲಿ ಹೋಗ್.
ಜರ ಕೊಡು ಯವ್ವ, ಎಟ್ ಮಾಡ್ತಿ? 2000 ಕೊಡು ಬರೇ ಸಾಕು ಅಟ್ಟೆ.
ಯವ್ವ, ನಂಗ್ ತಲೆ ತಿನ್ಬೇಡ, ಹೋಗ ಆನಿನ ಹೋಗ. ಇನ್ನ ನನ್ನ ಟೆನ್ಷನ್ ನನಗೆ ಹತ್ತದ.
ಏನ್ ತಲೆ ತಿನ್ನಂಗ ಐತೆ ನೀನ?
ಬರ್ತಾನೆ ಇಲ್ಲಿ ಟೆಂಪಕ ಹೊಡಿತಲ್ಲ
ಬರೇ 2000 ಕೊಡು ಅಂದೆ ನಿನಗ.
ಬರ್ತಾ ಇಲ್ಲಿ.
ಕಾಳನ್ ಬಲ್ರಿ ಹೋಗ್ತೀನವ, ಈಕೇನ್ ಮಾಡ್ಲತ್ತ ಅಂತ ನೀ ಕಳಕ.
ಓ ಬಾರೇವ.
ಏನ್ ಮಾಡ್ಲತ್ತಿದೇವ?
ನಾ ಏನು ಮಾಡ್ಲಿ, ಯಾಕೆ ಕೂತೀವಿ ನೋಡಿ ಗಿಡಕ್ಕೆ ಬೆನ್ನ ಹಚ್ಚಿ.
ಒಂದ್ 2000 ಅವ ಕೊಡು ಸಂಕಟಕ್ಕ.
ಇವ ಎಷ್ಟು ಧೈರ್ಯ ಇವ ನಿನಗೆ, ಏನು ಗಮ್ಮತ್ತು ಕೇಳ್ತಿ? 2000 ಅವೇನು ಕೊಡು ಸಂಕಟ್ಲಕತ್ತ, ಯಾಕೆ ನನ್ನ ಬಲ್ಲೇನು ಇಟ್ಟಿದೇನು ಗಂಟ?
ಅವ ದುರ್ಗಾಕ್ಕ ಕೊಟ್ಟಿದತ್ತಲ್ಲ ಕೊಡು ಹಂಗ್ಯಾಕ್ ಮಾಡ್ತಿ?
ಇವ ದುರ್ಗಾವಕ್ಕ ಕೊಟ್ಟದ್ ನಿನ್ಗೆ ಹೆಂಗ್ ಗೊತ್ತೈತಿ? ಎಲ್ಲಿ ಹೇಳಾಕಿ?
ಹೇಳ ಕೂತಾಡಲಿ.
ಎಲ್ಲಿ? ಅಲ್ಯಾಕ ಹೋಗ್ ಕುಂತಾಳ? ನಿನ್ನ ಮನಿ ಕೊಂಡಿ ಹಾಕ್ಯಾಳ ಆಕಿ. ಗೌರವನ ಬಲಿ ಬೀಸ್ಕೊಂಡ್ ಹೋಗ್ಯಾಳತ್ತ ಪಾಪ, ಅದಕ್ಕೂ ಸಂಕಟ ಕಟ್ಟದತ್ತ. ಆಕಿ ಮನಿಗೆ ಹೋಗಿ ಬಂದಾಳ, ಕೊಂಡಿ ಹಾಕಿ ಹೋಗ್ಯಾಳ, ಕಂಟ್ಯಾಗ ಕೂತಾಳ ಆಡ್ಕೊಂಡು.
ಹ್ಞೂ, ನನಗ 2000 ಕೊಡು ಅವ. ನಾನು ಹೋಗಿ ಅವ ಬಲ್ಲಿ ಹೋಗ್, ಕಾಳ ಬಲ್ಲಿ, ಗೌರ ದುರ್ಗಾ ಬಲ್ಲಿ ಅಂತ.
ಅಲ್ಲಿ ಹೋಗು, ಆಕಿ ಗೌರವನ ಬಲಿ ಇದ್ರ ಕೊಡ್ತಾಳ ನಿನಗೆ.
ಎಲ್ಲಡ?
ಹಳ ನೋಡು, ಮನ್ಯಾಗ ಹೇಳ್ತಾನ ಒಟಾಸ ಹೋಗ್ಯಾಳ ಆಕಿನ ಮನಿಗೆ ಕೊಂಡಿ ಇತ್ತ ಹೋಗಿ ಹೋಗ್ಯಾಳ, ಆಕಿದನು ಕಟ್ಟದ ಅಲಕತ್ತಳು. ನನ್ನ ಹೆಸರು ಹೇಳ್ಬೇಡ. ಕಾಳ ಕೇಳ ನೀನು ಬರೀ ಹೋಗತ್ತಾಳ ಅಂದ್ ಗಿಂದಿ ಮಾತಾಕಿ ಇಲ್ಲಿ ಕೂತಿ ಎಲ್ಲರಿಗೆ ಹಚ್ಚಿ ನಂಗಳಕಿ. ನೀ ಸುಮ್ಮ ಹೋಗಿ ಕೇಳಂಗ್ ಕೇಳು.
ಆಯ್ತು, ನೀ ಕೊಡು ಅಂದ್ರೆ ಅಟ್ ಮಾಡ್ಲಕತ್ತಿದ
ನನ್ನ ಬಲಿ ಇಲ್ಲ ಇದ್ರ ಕೊಡ್ತಿದ್ದೀನ, ಆಕಿಗೆ ಕೊಟ್ಟಿನಿ, ನನಗೂ ಕಟ್ಟದ.
ಇರ್ ತಗೋ, ಆಕಿನ ಬಲೆ ಕೇಳ್ತೀನಿ.
ಕೇಳಿ ಹೋಗು ನೋಡ. ಬಾ ಬೆರಕಿ ಬಿಡಿಕಿ ಹಳ ಬಿಡಿಕಿ ರಂಬೋಸಿ ಬಂದ ನಾಟಕ ಮಾಡಿ ಆಕಿ ಒಬ್ಬ ಕಡ್ಸೋ ತೊಗೊಂಡ್ ಹೋಗಿ ಕೂತಾಳ 1000 ರೂಪಾಯಿ. ಈಕೆ ಒಬ್ಬ ಬಂದ ಹಡ್ಸ. ಎದಕ್ಕೆ ಮಾಡ್ತೀರ ಜೋಗಗಳೇ? ಕಟ್ಟೋದ ಆಗ್ಲಿಲ್ಲ ಅಂದ್ರೆ ಮಂದಿ ಬಲ್ಲಿ ನೋಡಿ ಒಟ್ಟು ವಾ 2000 ಇದ್ರ ಕೊಡುವತ್ತ. ಏನು ಬೋಯ್ ಕೊಟ್ಟ ಹೆಸ್ರಾಗ ನನಗ ಏನು ಗಿಡ ಇಟ್ಟಿನಿ ಇಲ್ಲಿ ರೊಕ್ಕದ್ದು. ಪಡ್ಸಾಟ ಹಳ ಪಡ್ಸಾಟ ನನಗೆ ಹೋಗಲ್ಲ. ಆಕಿ ಚಂದ ಮಾಡ್ತಾಳೆ ನನಗೆ ಭಜನಿ ಈಗ.
ರವಕ್ಕ, ಏ ಬರಕ್ಕ, ಎಂತ ಮನ್ಯಾಗ ಸೇರಿದೆ ಯವ್ವ ತಾಯಿ.
ಯಾಕೆ ಯವ್ವ?
ಒಂದ್ 2000 ಅವ ಏನು ಕೊಡು ಯಾವ ಜರ ರೊಕ್ಕ ಸಂಗಿ ರೊಕ್ಕ ಕೊಟ್ಟಿ.
ಅಯ್ಯವ್ವ, ನೀ ಎಲ್ಲಿಂದ ಬಂದೆ ಮತ್ತ?
ಗೋರಾವ ಕೊಟ್ಟದಿತ್ತಲ್ಲ ಯಾವ ರೊಕ್ಕ.
ಎಲ್ಲಿ ಗೌರವ?
ಕೂತಾಳ ಕೆಂಟಾಗ.
ಯವ್ವ, ನಾ ರೊಕ್ಕ ಬೇಡ ಹೋಗ್ಯಾನ, ಬ್ಯಾಕೋ ಕೀಲಿ ಹಾಕಕ್ರ ಹೋಗ್ಯಾಳ. ಈಗ ನಿನಗ ನೀ ಎಲ್ಲಿದ ಎಲ್ಲಿ ಆಕಿನ ಬೆಲ್ಲ ಹೋಗಿ ಬಂದಿದಿ?
ಹ್ಞೂ, 2000 ಅವ ಏನು ಕೊಡು ಯಾವ. ನಾನು ಹೋಗಾನೆ ಏನ್ ತಲೆ ತಿಳಿತ ಬೆದು ನನಗೆ.
ಯೋ, ನಾ ಕೊಡಲ್ಲವ ನಿನಗೆ 2000.
ಕುಡು ಯಾವ, ಹಂಗ್ಯಾಕ್ ಮಾಡ್ತಿ?
ಹೋಗ ನೀನ, ಹೋಗ. ಎಲ್ಲಿಂದ ಬಂದಿದ್ ನೀ? ನಿನ್ನ ಮುಂಜಾನೆ ಇವೇ ರೊಕ್ಕ ಬೇಡವೇ ಬರ್ತಾವ ನೋಡು ಮನೆಗೆ.
ಕುಡು ಜರ, ನಾನು ಕೊಡ್ತೀನಂತ.
ನನಗೆ ಕಟ್ಟಕ್ಕ ರೊಕ್ಕ ಇಲ್ಲ ಈಗ. ಹೇಳಾಕಿ ದೂರಿಗೆ ತೋರ್ಸ್ ನಡಿ.
ನಡಿ, ತೋರ್ಸ್ತೀನಿ ಬಾ.
ರಂಡಿ ರೊಕ್ಕ ಕೊಡ್ತೀನ ತಂದಿಕ್ರೆ ಇದು ಮಾಡ್ತಾಳ ರಂಡಿ. ಕೂತಾಳ ನೋಡ್ ಹ್ಯಾಂಗ್ ಕಂಟ ಕೂತಾಳ ಆಕಿನ.
ಏ ಎಲ್ಲಿಗೆ ನಡೆದ್ರೆ?
ಆಕಿ ದುರ್ಗ ಅಲ್ಲಿ ಕೂತಾಳತ, ಮನಿ ಕೀಲಿ ಹಾಕಿಕ್ರೆ ನಾ ಬರೋಣ ಅಲ್ಲಿ ಹೋಗಿ ಕೂತಾಳತ.
ಎಲ್ಲಿ?
ಅಲ್ಲಿ ಕಂಟೆ ಕೂತಾಳತ.
ಹೇಳಬಿಟ್ಟು ಇಕ್ಕಿಗನ ಹೋಗಿ.
ಹ್ಞೂ ಮತ್ತ.
ಇಕ್ನಿ ಬೇಡಕ್ ಬಂದಾಳ ನನ್ ಬೇಡ ರೊಕ್ಕ.
ಏನ ಇವು ನನ್ನ ಬಲ್ಲು ಬಂದು ಬಂದಾಳೆ ಈಕಿ ಬೇಡ್ಲಕ್ಕ ನಾನು ನಿನ್ನ ಬಲ್ ಕಳ್ಸಿ ನಾನೇ.
ಚಲೋ ಹೊಂಟಾರ ನೋಡಿ ಇಬ್ರು ಕೂಡಿ ರೊಕ್ಕ ತಗೋತಾರ. ಈ ರೊಕ್ಕ ತಗೋತಾನ ಬುಳ್ಬುಳ್ ಬುಳ್ಬುಳ್ ಮಾತಾಡ್ಸ್ತಾರ. ರೊಕ್ಕ ಕೂಡ ಇದ್ರ ದಿನ ಆಯ್ತು, ಬಾಕು ಕೊಂಡೆ ಹಾಕಿ ರೈಟ್.
ಹಾ ರೈಟ್ ಹೇಳೋದು. ಈಗ ನನ್ನ ಬಲ್ ಬಿ ಬಂದಿಲ್ಲ ಈಕಿ, ಆಕಿನ ಹೆಸರು ಹೇಳ ನನಗೆಲ್ಲ ಕಂಟ್ಯಾಗ ಕೂತಾಳತ್ತ.
ಹ್ಮ್.
ನಾ ಎಲ್ಲೇ ಹೋರ್ ಬಿಡ, ಮತ್ತೆ ನಾಳೆಗೆ ಇಸ್ಕೊಂಡ್ರ ಸುಮ್ ಗಪ್ಪ ಕೂತಿದ್ದೆ ನಿನಗೆ ಹೇಳಲ್ಲ. ಹೋಗ ಸುಳಿ ಹಿಡಿದು ಜೊಕ್ಕೊಂಡ್ ಬರಕ್ಕೆ ಆಗದಕ್ಕಿಗೆ.
ನಾವೇ ಹೇಳ್ಬೇಕನು ಬಾ.
ನೀನು ಬಾ, ನೀ ಬಂದ್ರ ಮೆರಿತಾಳ ಆಕಿ.
ನಾ ಇಲ್ಲೇ ಕುಂದಿರ್ತೀನಿ, ಇಲ್ಲೇ ಜೊಕ್ಕೊಂಡ್ ಬರ ರಂಟಿ ಜುಟ್ಟ ಹಿಡ್ದು.
ಎದ್ದು ಬಾ.
ಯಾಕಂದ್ರೆ ಆಕಿ ಭಾಳ ಮಂದಿಗೆ ಮಾಡ್ಲಕತ್ತಾಳ.
ಆಕಿನ್ ಜುಟ್ಟ ಹಿಡಿದು ಕಿತ್ಕೊಂಡು
ಜೊಕ್ಕೊಂಡ್ ಬರಕಿಗೆ
ನಡಿ, ಈಕಿನ್
ತಗೊಂಬರ್ತೀನಿ ಆಕಿಂದ.
ತೊಗೊಂಡ್ ಬರಕಿಗೆ
ಬಾಳ ಆಗ್ಯದ, ರೊಕ್ಕ ಕೊಡು ಅಂದ್ರೆ ಕೊಡಲ್ಲ.
ಬೋಸಡಿ ಹಳ ಬೋಸಡಿ.
ಯವ್ವ ಬಂದ್ರುವ ಇಬ್ರು, ಈಕಿ ಕರ್ಕೊಂಡ್ ಬಂದಿರ್ಬೇಕು ಈಕಿ ಹೇಳಕ್ರೆ. ಅಯ್ಯೋ ಯವ್ವ, ಆಯ್ತು ನೋಡವ್ವ, ನನ್ನ ಕತ್ತಿ ಮುಗೀತವ ಇವತ್ತ.
ಹಿಡ್ರಿ ಆಕಿಗ್, ಹಿಡ್ರಿ ಹಿಡ್ರಿ.
ಅಲ್ಲಿಂದ್ರ ಆಗದ್ರ ಅಂಡಿ ರಾಂಬೋಸ್ ರೊಕ್ಕ ಉಚ್ಕೊಂಡಿಕ್ರ ನಿನ್ನ ಓಡ್ ಹೋಲಗತ್ತಿ.
ಯಾಕ ಮಗಳನ್ನ ಅಲ್ಲಿ ಬಂದು ನಾನು ಬಂದು ಕೂತ್ರೆ ಅಕ್ಕ ಎಸ್ಕಾಗ ಬಂದು ಬುಳು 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 ಮಾತಾಡಿ ರೊಕ್ಕ ಇಸ್ಕೊಂಡ್ ಹೋಗಿದೆ. ಈಗ ನಿಮ್ಮ ಮನಿಗ್ ಬರ್ನ ಬಾಕುಳ್ ಕೊಂಡೆ ಹಾಕಿ ಬಂದ್ ಕೂತಿದೆ ನೀನ ಆಗದ್ ಬೋಸಡಿ.
ನನಗ 2000 ಕೊಡು ಅಂದ್ರೆ ಕೊಟ್ಟಿಲ್ಲ. ನಡಿ ಕಾಳಕ್ಕನ ಮುಂದೆ ನಡಿ.
ಬಾ ನೀನ ಕಾಳಕ್ಕನ್ ಬಾ ಬಾ ನಿನ್ನ ಮಗಳ ನಿನ್ ಜುಟ್ಟನ ಕಿತ್ತು ಕೊಡ್ತೀನಿ ಬಾ ನೀನ.
ಕೊಡ್ತೀನಿ ಸಾರ್ ಯಾವ
ಅಲ್ಲಿ ಕೂತ್ರ ಅಂಬುಸ್ರ ಮಗಳ ಕೂತ್ ಮಾತ್ ಹೇಳಕ್ರೆ ರೊಕ್ಕ ಇಸ್ಕೊಂಡ್ ಬಂದ ಅವ್ರನ್ನ ಬರತಾನ ಬಾಕುಳ್ ಕೀಲಿ ಹಾಕಿ ಹೋಗಿದ್ದೀನಿ ನನ್ನ. ಬಾ ನೀನು, ನಿನ್ನ ತುರ್ತಾನೆ ಹುಚ್ಚೋಗಿನ ಬಾ ಕಾಳಕ್ಕ.
ಕಾಲಕ್ಕ.
ಆಗದಕಿನೇ ಎಂದಾರ ಮಾಡಿದಿ ಯಾವಾರ ನೀ? ಹಾ, ರಂಬಸ್ ಅಕ್ಕಿನ ಬಲ್ಲ ಬಂದ್ ರೊಕ್ಕ ತಗೊಂಡೋಗಿದ್ದು, ನನ್ನ ಬಲ್ಲ ಬಂದ್ರ ರಂಬಸ್ ರೊಕ್ಕ ತಗೊಂಡೋಗಿದ್ದಿ. ರೊಕ್ಕ ಕೊಡೋದು ಬರ್ತದ ಮಾತು ಹೇಳ್ತಾರೆ. ಹೋಗಿ ಕಂಟ್ಯಾಕ್ ಕೂತಿಲ್ಲ ನಿನಗೆ ಏನಾರ ಅದ? ನಿನಗೆ ನೀನು ಹಿಡಿದ್ರೆ ನಾನು ತುರ್ಬಾಗಿರ್ಬೇಕು ಅರ್ಥ ಐತಿಲ್ಲ? ಹಾ, ಏ ಗಪ್ರ ಹೊಡಿಬೇಡ ಗಪ್ರಿ. ಏಯ್
ಬಡ್ದಂಗ ಅಲ್ಲ ಅಂಗಳಂತವ್ರೆ ವ್ಯವಹಾರ ಮಾಡಿದ ರೊಕ್ಕದ್ದು ಇವತ್ತಿನಂದ್ರೆ ನಾಳೆ ಕೊಡ್ತೀನಿ ಅಂತ ಹೇಳ್ಬೇಕು. ಸಾಲ್ದವ್ರದ್ದು ಮುಂದೆ ಆಯ್ಬೇಕು, ಯಾವತ್ತೂ ಹಿಂದೆ ಆಯ್ಬಾರ್ದು. ನೀವು ಮನಿ ಮಾರಿ ಬಿಟ್ಕರ್ ಹೋಗ ಕಂಟ್ಯಾಕ್ ಕುಂದ್ರ ನಮ್ಮದು ತಿಳ್ಕೊತಾರೆ ಏನು ಕೊಡೋರು. ಸಾವಿರಕ್ಕೆ 2000ಕ್ಕೆ ಹಿಂಗೆ ಮಾಡ್ಲಕತ್ತಿದಿ, ಅಚಾನಕ 10-20 ಸಾವಿರ ಒಯ್ದ್ರಿ ಏನು ಮಾಡಾಕಿನಿ? ಆ
ನಮ್ ಗಂಡ್ಗಳು ದುಡ್ಯಾರ ತಂದೆ ನಿಮ್ಮಂತವ್ರು ಬರೋಣ ದಸ್ಕನು ಕೊಟ್ಟೆವ, ನೀವು ಹಂಗೆ ಕೊಡ್ಬೇಕು ನಮಗ. ಹೋಗ್ ಕಂಟ ಕುಂದಿರ್ತೀರ ಮನಿ ಕಿಲ್ಲಿ ಹಾಕೊಂದಿಕ್ರೆ.
ನಿನ್ ಗರ್ಜೆ ಕೊಟ್ಟಿದ್ದೇವಿಲ್ಲ, ಆಕಿ 2000 ಕೊಟ್ಟಾಳ, ನಾ 1000 ಕೊಟ್ಟಿನಿ. ಅಂಥವ್ರಾಗ ಈಕಿ ಬಂದಾಳ ಬಿಡಿಕಿ.
ಇಕ್ಕಿ ಬಂದ ಹುಟ್ಟು ಮಂಗಳವ ನಮ್ಮ ಮತ್ತ ನಂಗೆ 2000 ಕೊಡವ ತಂದಿಕ್ರೆ.
ಹ್ಞೂ,
ನಿನ್ನ ಅಕ್ಕಿ ಕೊಟ್ರಿ ಮತ್ತ ನನಗ್ ಕೊಟ್ರಿ ಯಾಕ ಏನಾತಿತ್ತು ಏನು ನೋಡವ ನೀ.
ಯಾಕೆವ ಏನು ಜಬರ್ದಸ್ತಿ ಅದೇನು? ಇದ್ರ ಕೊಡ್ತೇ ಇರ್ಲಿಕ್ಕಿಲ್ಲ.
ಈಕಿ ಹೊಡ್ರಿ ನನಗ್
ಇಕ್ಕಿ ಹೊಡ್ರಿ ಆಕಿಗೆ.
ಹೇಳಕ್ ಯಾಕ ಮತ್ತೆ ನೀ ಹೋಗಿ ನೀ ಕೂತಿದ್ದ ಕಂಟ್ಯಾಗ ಮತ್ತೆ ಆಕಿ ಬಂದಳು. ನಾನು ಬರೀ ಬರ್ನ ನಾನೇ ಕೇಳ್ದ ಆಕಿಗೆ, ಏನು ಬೇಕು ಯಾವ ಅಣ್ಣ ರೊಕ್ಕ ಬೇಕು ಅಯ್ಯಾರು ಈಕಿಗೆ ದುರ್ಗಾ ಹಾಕಕ್ಕೆ ಬೇಡದೇವ ಇಲ್ಲ ಅಂದಳು. ಎಲ್ಲಿ ಕೂತಾಳ ಅಣ್ಣ ಹೇಳ್ದಳು ಆಕಿ. ಆಕಿನ ಕಡೆ ಅಂತ ತಪ್ಪದ ಈಕಿ ಕೂತಾತ.
ಹಚ್ಚಿ ನೀನ ಕ್ಯಾಪ್ ಮಾರಿ ಕೊಟ್ಟ ನೀನ್ ಹಡದ ನೀನ್.
ಏ ನೀವೇ ಜಾಡ್ಕತ್ರಿ ಅದು ಇದ್ಯಾಕ ಜಾಡ್ಕತ್ರಿ ಅದು ಹಿಂಗ್ಯಾಕ ಬಾಯ ಮಾಡು.
ಬರ್ರ ಈ ಕಡೆ ಬರ್ರಿ, ಯಾಕೆ ಜಗಳ ಆಡ್ಕತ್ರಿ ಈ ಕಡೆ ಬರ್ರ ನಿಮ್ಮ ಮರ್ಸ್ಕೊಳ ಏನು ಜಗಳ ಆಡ್ಕತ್ರಿ?
ಹೊಡಕಿ.
ಆಯ್ ಬರ ನೀನು ಅವಯತನ ಓದ್ಕಾರ ನಿಂದ ಏಟ್ ಯಾರ ನೀನು ಕೊಟ್ಟವ್ರಕ್ಕಿಂತ ತೊಗೊಂಡಕ್ಕಿದೆ ಏರ್ ಭಾಳ ನಡ್ದದಲ್ಲ. ಸ್ವಲ್ಪ ರೊಕ್ಕ ಒಯ್ದಿದಿ ಚಂದ ಕೊಡೋದ್ ಕಲಿ, ತೊಳೋದ್ ಕಲಿ.
ಬಾಳ್ ನಡ್ದದ ಈಕಿಂದ ಯಾಕೇನು.
ಕಿಲ್ಲೋಡು ನಾ ಹೇಳ್ತೇನೆ ಕೇಳು. ಯಾವಾಗ್ನು ಸಂಘ ಅಂತಾವ್ ಇಂತಾವ್ ಕಟ್ಟಾವ ಎಲ್ಲರಿಗೂ ಇರ್ತಾವ, ಅದಕ್ಕೊಂದು ರೀತಿ ಇರ್ತದ. ಎದಕ್ ಮಾಡ್ಕೋಬೇಕು? ಕೈಲಿ ಆಗ್ಲಿಲ್ಲ ಅಂದ್ರೆ ಕಟ್ಟೋದಾದ್ರ ತೋಬೇಕಲ್ಲಿ, ತೋಬಾರ್ದು. ಸುಮ್ಮನೆ ಸಂಘ ಕೊಡ್ತಾರ ನಾ ಬಾಯಿ ಕೇಸದ 28 ಸಂಘ ಮಾಡ್ಕೊಂಡಂಗ ಅಲ್ಲದು. ತಕಮಾನ್ ಮ್ಯಾಗ ತಗೋಬೇಕು ಕಟ್ಟೋದು ಆಗ್ಲಿಲ್ಲ ಅಂದ್ರ.
ಏ ಹೂ ಅಂತೀನಿ.
ಅಕ್ಕಿ ಯಾಕೆ ಹೊಡಿತಿ
ನಾ ಏನ್ ಹೂ ಅಂತಿ?
ಯಾಕ ಯಾಕ
ಯಾಕೆ ಕಚ್ಚಾಡತ್ರಿ ತಂಗಿದಾರ?
ರೇನಾ?
ಯಾಕ ಅದ್ರ ಸಲ ಕಚ್ಚಾಡಕತ್ರಿ?
ಯಾವ ಅಕ್ಕಿಗೆ ರೊಕ್ಕ ತೊಗೊಂಡ್ ಕೇಸಿದ್ರ ಸಂಘ ಕಟ್ಟಾತ ರೊಕ್ಕ ಒಯ್ದಾಳ ಈಕಿನ ಬಲಿ ನನ್ನ ಬಲಿ.
ಯಾ
ಈಕಿಕ್ಕಿ ಬೆಳ್ಳಕ್ ಹೋಗೋಣ ಬಾಕರ್ ಕೊಂಡೆ ಹಾಕೊಂಡ್ ಕಂಟ್ಯಾಗ ಕೂತಾತ. ಈಕಿ ಬಂದ್ ಹೇಳಾಳ, ಈಕಿಗೂ ಬೇಕಾಗತ್ತೆ. ಈಕಿ ಬಂದು ಬೋಳವ ನಮ್ಮ ಬಲಿ.
ಈಕಿನೂ ಬಾಳ ಮುಂಗ್ಲಿ, ಬಾಳ ಹದ್ರೆಟಳ. ಯಾಕೆ ಹೇಳ್ಬೇಕು? ನೀವ್ ಯಾಕೆ ಹೇಳ್ಬೇಕು?
ನಾ ಹೇಳ್ಬೇಕ ನನಗೆ ಕದ್ದೆ ಕುಂದಿರ್ಬೇಕು.
ಏನ್ ಹೇಳ್ಬೇಕು? ಕೊದ್ಯಾ ಕುಂದಿರ್ಬೇಕು ಅವ ಮಾಡಕ.
ಅದು ಕೆಲಸ ಆಗ್ಯದ, ಹೋಗ್ ಕೂತಾಳ.
ಚಿಕ್ಕಿ ಈಕಿದ ನೋಡಿ, ಈಕಿ ಈಕಿ ರೊಕ್ಕ ತೊಗೊಳ್ತಾ ತೊಗೊಂಡು ಬಾ, ಜಗಳ ಬಾ ಜಗಳ ತಾಯಿ. ಆಕಿ ರೊಕ್ಕ.
ಸಂಬಂಧಕ್ಕೆ ಓಡಿ ಹೋದೊಳಕಿ ನೀ ಕುಡಿಯ ನಮಗ ರೊಕ್ಕ.
ನಾ ಎಲ್ಲಿ ಕೂಳ? ನನಗೆ ರಗಡ ಆಗ್ಯದ, ಹಿಡ್ಕೊಂಡ್ ಬರ್ರಿ. ಆಕಿನೂ ಹುರನ ಹೇಳ, ಯಾಕೆ ಹಿಂಗ್ಯಾಕ್ ಮಾತಾಡಕತ್ರಿ ಅನ್ಬೇಕು.
ಊರನ್ನೇ ಖಳ ಅಂದ್ರೆ ಮತ್ತೆ ನಡ್ಬರ್ಕ್ ಯಾಕೆ ಬರ್ಬೇಕು?
ಜಗಳ ಆಡಗತ್ರಿ ಬಂದಿನಿ, ಯಾರಾದ್ರೂ ಬರ್ತಾರ ಜಗಳ ಆಡ್ಗತನ.
ಯಾರಾದ್ರೂ ಮತ್ತೆ ಹಿಡ್ಕೊಂತ ನೀ ರೊಕ್ಕ ಕೊಡು.
ಮತ್ತಾಕೆ ಹಿಡಿದ
ಏಯ್, ನೀ ನಡ್ಬರ್ಕ್ ಬಂದೆ ಅಂತ ಹೇಳಕತ್ತಿದ್ದೇವೆ.
ನೀ ಹಿಡ್ಕೊಂಡ್ ಬರ್ರಿ.
ಆ ಸಂಘ ಎಲ್ಲರೂ ಮಾಡ್ತಾರ, ಒಬ್ರಿಗೊಬ್ರು ಕೊಡ್ಬೇಕು. ಕಟ್ಟೋದಾದ್ರ ವಾಟು ಮಾಡ್ಕೋಬೇಕಾಕಿ. ದಿನ ಒಬ್ರು ಬಲಿ ಸಂಘ ಕಟ್ಟಾವ, ರೊಕ್ಕ ಒಯ್ದಕ್ಯಾರ ಮಾರಿ ತಪ್ಪಿಸ್ತಾರೆ ಕಡೆ ನಾ ಸಿಟ್ಟು ಬರಲ್ಲ. ಆಕಿನೂ ಎಷ್ಟು ಬೆರ್ಕಳಾಕಿ ಡಾಂಬರಂಗ ಸೀರೆ ಉಟ್ಕೊಂಡ್ ಕರೆ ಟಂಗ ಮ್ಯಾಗ ನೀ ಎಲ್ಕ ನೋಡ್ಲಕತ್ತಪ್ಪ?
ಅದು ಯಾಕೆ ಕೊಡೋಗ್ರಿ ರೊಕ್ಕ?
ಅವ್ರಿಗೆ
ಯಾಕೆ ಕೊಡ್ಬೇಕು ರೊಕ್ಕ?
ಆಕಿ ಬರೀ
ಅಯ್ಯವ್ವ, ಸಣ್ಣ ಕೂಸಿಗೆ ಹೊಡ್ಲಿಕ್ ಬಂದಿದ್ರಿ
ಆಯ್ ನೀ ಬಾರ ಏವ ನೀ.
ನೀ ಏನ ಎಲ್ಲರೂ ಗಡ್ಲಿ ಕೊಟ್ಟಿದ್ದಲ್ಲ ಯಾಕ ಬಳಿ ನೀನೇ ರೊಕ್ಕಕ್ಕೆ
ನೀ ಏನದ? ಹಾ,
ಯಾಕ ನೀನ ನೀನೇ ನೀನೇ ಬಂದಿ ನನ್
ಬಂದಿದ್ದಿ.
ನೀನೇ ಬಂದಿದ್ ಮೊದಲ ರೊಕ್ಕಕ್ಕ ಪಾಪ.
ರೊಕ್ಕಕ್ಕ? ನೀ ರೊಕ್ಕಕ್ ಬಂದ್ ನಂಬಲ್ ರೊಕ್ಕಕ್ ಬೇಡಕ್ ಬಂದಿನಿ.
ಏಯ್ ಏ ಗಪ್ರ, ನೀ ಜಗಳ ಆಡ್ಬೇಡಪ್ಪ. ನೀನು ಹೋಗಲ್ಲ ಬಿಡಿ. 2000 ರೂಪಾಯಿ ಕೊಡಿ. ಏನು ಹತ್ತಿದ್ರೆ ಅಂದು ಸಾವಿರ ಒಯ್ದದ.
ಏನ್ ಏವ ಮಡ್ಸು, ನಾ ಸುಮ್ಮನೆ ಕೂದು ಕೊಟ್ಟಿಕ್ರ ಕುಡ್ತಲ್ಲ.
ಕೊಟ್ರು ಕೊಡಲ್ದಕ, ಕೊಡ್ಲಿಕ್ಕೆ ಬಿಡಲ್ದಕ, ಧರ್ಮಿತ ಕೊಡೋದು ಕರ್ಮಿತ ಹೋಗಲ್ದಕ ಬಿಡಕ ಅದನ್ನು ಬಡ್ತದ.
ರೊಕ್ಕದ ಕಾಲಾಗ ಎಟ್ರ ಬಾಯಿ ಬಡ್ಡಿಗತ್ರಲ್ಲ, ಎಟ್ರ ಜಗಳ ಆಡಗತ್ರಲ್ಲ.
ಕಿವಾ ನೋಡು.
2 ದಿನ ಟೈಮ್ ಕೊಡ್ರಿ, ಕೊಡ್ತಾಳ.
ಏನ್ 2 ದಿನ ಟೈಮ್ ಕೊಡ್ಬೇಕ್ರಿ ನಿಮ್ಮ?
ನೀ ತೋ ಗ್ಯಾರಂಟಿ.
ನಾ ಎಲ್ಲ ತಗೋಲೇವ, ನನಗೆ ರಗಡದ ಒಂದ್ ಸಾಲನೇ ಬಕ್ಳದು.
ಮಸುಮ್ ಕುದ್ರು. ಇವ ಎಟ್ಗ ಎಟ್ ಜಡ್ಡ ಆಗಿ ಎಟ್ ಮಾತಾಡಕತ್ತಿ ಅಪ್ಪ. ಅಕ್ಕಿಗೆ ಕೊಡ್ಬೇಕು ರೊಕ್ಕ ಆತ. ನೀ ಇಸ್ಕೊಟ್ರು ರೊಕ್ಕ ಕುಡ್ಸು ನೋಡ, ಆಕಿನ ಕೈಲೇ ಕುಡು ಅಂತ ಹೇಳು. ನೀ ಕೊಡ್ತೀನಿ ಕಿಸ್ತಾಗವ.
ಹಲ್ಲಿ ಕಿಸಿತಾನ ಅರ್ಚಂದ ತಂದ್ ಹಿಂಗ ತಂದ್ ಹಲ್ ಕಿಸಿತಾನ.
ಹಾ, ಅಕ್ಕಿಗೆ ಕೊಡ್ಬೇಕು ರೊಕ್ಕ ಆತ. ಇವ್ನ ಕಿಸ್ತಾಗ ಅವನ್ ಚೆಕ್ ಮಾಡ್ರಿ. ತೋರಿ ನಿನಗೆ, ಹಿಡ್ರಿ ಹಿಡ್ರಿ, ತೋರಿ, ಚೆಕ್
ಇನ್ ಕಿಸ್ದಾಗ ಅವ ಎಲ್ಲಿ ನಿನಗ?
ಬಿಡ್ರಿ ಯಾವ ಕೂಸಿನ ಮೇಲೆ ಎಲ್ಲಿ ರೊಕ್ಕ ಇರ್ತಾವ, ಬಿಡ್ರಿ
ಮಾಡ್ರಿ.
ನಿನ್ನ ಕೇಳಕ್ ಬಂದ ದೊಡ್ಡರಗತ್ತಲೆ.
ಕಡಿ ಏನಾರ.
ನಗ್ತಾ ನೋಡಿ ಕಿಸ್ಬಾಯಿ.
ಇರ್ತಾನ ಮುಂಗ್ಲಿಗತ್ತನೆ.
ಯಾವಲ್ ಬಿಡ್ರೈ, ಸುಮ್ಮಲ್ ಬಿಡ್ರಿ ಸಾಕು. ಯಾಕಿರ್ಲಕ್ಕ ಅದನ್ನು ಪಾಪ ಬಡತದ, ಅದ್ರ ಕಾರಣದ ಚಲೋ ಇಲ್ಲ. ಕೊಟ್ಟಾಗ ಕೊಡ್ತದ ಬಿಡ್ರಿ. ಊರನವ್ರು ಇದ್ದೀವಿ, ಒಬ್ರಿಗೊಬ್ರು ಅಂಗಳಾಗ ಯಾಕೆ ಸುಮ್ಮನೆ ಕಿರಿಕಿರಿ ಮಾಡ್ಕೊತ ಕೂತೀರಿ? ಬರ್ಬಿಡ ಕಡಿ.
ಹೋಲ್ ಬಿಡು ಅವ ತಾಯಿ ಮಡ್ಸ ಬಾಯಿ ಬಡದ್ರ ಏನ್ ಉಪಯೋಗ
ಹೋಗು, ನಿಮ್ಮ ಅವ್ವ ಹೋದಳ ಅಲ್ಲಿ ಹೋಗು.
ಇನ್ನೊಮ್ಮೆ ಕೊಡ್ಲಿಕ್ಕೆ ಹೋಗ್ಬೇಡ ಹಂಗ.
ಅದ ಆ ಕಡೆ.
ರೊಕ್ಕ ಒಟ್ಟ ಕೊಡಬೇಡ.
ಇನ್ನೊಂದ್ಸರಿ ಕೊಡಲ್ಲ ಆಕಿಗಿ ಬದ್ಮಸ್ ರಾಂಡಿಗಿ.
ಗೆಳತ ಅಂದಾಗ ಓಣನ್ ತವಲಿ ಯಾವತ್ತು ರೊಕ್ಕದ ವ್ಯವಹಾರ ಮಾಡ್ಲಕ್ ಹೋಗ್ಬಾರ್ದು. ಭಾಳ ಜಗಳ ಹತ್ತ. ಸುಮ್ಮ ಬಿಟ್ಟು ಬಿಡ್ರಿ. ಹೋಯ್ತು ನೋಡಿ, ಆ ಕಡೆ ಹೋಯ್ತಾನ ಮತ್ತೆ ಮನೆಗೆ ಬಿಟ್ಟು ಆ ಕಡೆ ಹೋದ್ ನಮ್ಯಾಗ ಬಂದತಾನೆ ನಿಗಾಡ ಸಾಲ ಕೊಡೋದು ಕೊಟ್ಟು ಏನೋ ಅಂತಾರೆ ಮ್ಯಾಮ್ ಮಣ್ಣು. ಬಿಡ್ರಿ, ಯಾಕಿರ್ಲಕ್ ಬರ್ರಿ ಬರ್ರಿ ಮನ್ಕಡೆ ಹೋರಿ. ಯಾವಾಗ ಈಕಿಗೆ ಯಾರು ಕೊಡ್ಲಿಲ್ಲ ಏನ್ ರೊಕ್ಕ ಬಳಿಗಿ?
ಕೊಡ್ಲಿಲ್ಲ ರಾಂಡಿ.
ಹ್ಞೂ,
ಯಾಕ? ಏನ?
ರೊಕ್ಕಕ್ಕೆ ಬಂದ ಚದುರ್ ಚೆನ್ನಾಗಿ ಪಾಟು ಕುಡ್ಕೊಡು ಅಸಲಿಗೆ ತಿಕ್ಕಿ ಆಕೆ ತೊಗೊಂಡೋಗ್ಬೇಕು. ಓಡ್ ಹೊಲಕತ್ತಾಳ, ಈಕೆ ಬಂದ ಈಕೆ ಟೊಪ್ಪಿಗೆ ಹಾಕಬೇಕತ್ತಾಳ ಮಡಸ. ಬರ ಕಡಿ.